ಇನ್ನೂ ಬಂದಿಲ್ಲಲ್ಲ, ಯಾವುದೇ ನಿರ್ಧಾರಕ್ಕೆ ಬರಲಿಕ್ಕೆ ಆಗಿಲ್ಲ. ಇನ್ನು ಭಾಳ ಟೈಮ್ ತೊಗೊಳುತ್ತೆ, ಅಷ್ಟೇನು ಸುಲಭವಾಗಿ ತಕ್ಷಣ ಮಾಡುವಂಥ ವಿಷಯ ಕೂಡ ಅಲ್ಲ, ಭಾಳ ಸೂಕ್ಷ್ಮ ಆಗಿದೆ. ಸೊ ಭಾಳಷ್ಟು ಸಭೆಗಳಾಗಬೇಕಾಗಿದೆ, ಚರ್ಚೆಗಳಾಗಬೇಕಾಗಿದೆ.
ವಾಪಸ್ ಬರ್ಬೇಕು ಬರ್ತಾರ.
ಅದ್ರ ಬಗ್ಗೆ ಇನ್ನೂ ಭಾಳಷ್ಟು ಅಧ್ಯಯನ ಆಗಬೇಕು, ಸ್ಟಡಿ ಆಗಬೇಕು. ಯಾಕೆ ನಿನ್ನೆನೇ ಅದು ಓಪನ್ ಆಗಿದೆ, ಟೈಮ್ ತೊಗೊಳ್ತೀವಿ, ತಕ್ಷಣ ಮಾಡೋಲ್ಲ ನಾವು.
ಈಗ ಅಪಸ್ವರ ಬಂತು
ಅದೆಲ್ಲ ಇಲ್ಲ, ಮತ್ತೆ ಹಾಗೆ ಮಾಡೋಲ್ಲ. ಮತ್ತೆ ಈಗೇನು ತಮ್ಮ ಸಮಸ್ಯೆ ಬಂದಾಕೆ ಜೋರ್ಲೇನೇ ಮಾತಾಡ್ಬೇಕಾಗೆ, ಸಣ್ಣಗೆ ಮಾಡಿದ್ರೆ ಯಾರು ಕೇಳೋಲ್ಲ, ಜೋರ್ಲೇ ಮಾತಾಡ್ತಾರೆ. ಜೋರಂದರೆ ಅದೇನು ವಿರೋಧ ಅಲ್ಲ, ತಮ್ಮ ಸಮಸ್ಯೆಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹೆಂಗೆ ಹೇಳ್ತಾರೆ, ಈಗ ನೀವು ಸಹಿ ಮಾಡಿ ಸಹಿ ಮಾಡಿದ್ರೆ ಯಾರು? ನೀವು ಮಾಡಿದ್ರಿ, ನಾನು ಮಾಡಿದ್ದೀನಿ, ಅವರು ಮಾಡಿದ್ದಾರೆ, ಎಲ್ಲರೂ ಕೂಡ ಸಹಿ ಮಾಡಿದ ದಾಖಲೆ ತಹಶೀಲ್ದಾರ್ ಆಫೀಸಲ್ಲಿ ಇದೆ. ಸೊ ಹೀಗಾಗಿ ಯಾರೂ ಅಲ್ಲಗಳ್ಳಲಿಕ್ಕೆ ಆಗೋಲ್ಲ. ಯಾರೇ ಅವ್ರು ಬರ್ಸೋರ ಕನ್ಫ್ಯೂಸ್ ಮಾಡಿದ್ದಾರೆ. ತಮಗೆ ಯಾವ್ದು ಬೇರೆ ಬೇರೆ ಜಾತಿಯಲ್ಲಿ ಬರ್ಸೋದ್ರಿಂದ ಕೆಲವು ಸಮುದಾಯದ ಅಂಕಿ ಸಂಖ್ಯೆ ಆ ಮಟ್ಟಕ್ಕೆ ಬರಲಿಕ್ಕೆ ಆಗಿಲ್ಲ. ನೋಡೋಣ, ಮತ್ತೆ ಅದ್ರ ಬಗ್ಗೆ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಅವ್ರೇನು ಬಿ ಜೆ ಪಿ ಅವ್ರು ಮಾಡಲಿ, ನಾವು ಜನಕ್ಕೆ ಒಳ್ಳೇದಾಗೋದ್ರೆ ಮಾಡ್ತೀವಿ ಅಷ್ಟೇ. ಅದು ಯಾರಪ್ಪ ಕೆಟ್ಟಕ್ಕೆ ವಿರೋಧ ಆಗಿಲ್ಲ, ಒಳ್ಳೇದಾಗಲಿಕ್ಕೆ ಮಾಡಿದ್ದೀವಿ. ಇನ್ನೂ ಚರ್ಚೆ ಹಂತಲ್ಲಿದೆ, ನೋಡೋಣ, ಇನ್ನೂ ವೇಟ್ ಮಾಡೋಣ, ಇನ್ನೂ ಭಾಳ ದಿವಸ ಇದೆ.
ಸರ್, ರಾಜಕೀಯ
ಲಾಭ ನಷ್ಟ ಇಲ್ಲವೇ ಇಲ್ಲ. ಜನಸಂಖ್ಯೆ ಯಾರು ಏನಂತ ಗುರುತಿಸ್ಲಿಕ್ಕೆ ಮಾಡಿರುವಂಥ ಸರ್ವೆ ಕಾರ್ಯ ಅಷ್ಟೇ ಅದು. ಅದರಿಂದ ಏನು ಲಾಭ ಆಗೋಲ್ಲ, ಲಾಭ ಪಕ್ಷಕ್ಕೆ ಏನಾಗೋಲ್ಲ, ಜನಕ್ಕೆ ಆಗ್ತದೆ ಲಾಭ.
ಸರ್
ಇಲ್ಲ, ಇನ್ನೂ ಮಾಡಿಲ್ಲ, ಮಾಡಿದಾಗ ನೋಡೋಣ. ಇನ್ನೂ ಮಾಡೇ ಇಲ್ಲ ನಾವು, ಇನ್ನೂ ಚರ್ಚೆಯಲ್ಲಿದೆ, ಇನ್ನೂ ಟೈಮ್ ಇದೆ, ಭಾಳಷ್ಟು ಟೈಮ್ ಬೇಕಾಗ್ತೈತೆ ಅದಕ್ಕೆ.
ಸರ್ ಈಗ ಮಲ್ಲಿಕ್ ಒಗ್ಗಟ್ಟಾಗಿರ್ಬೇಕು ಅಂತ
ಹೌದು, ಒಗ್ಗಟ್ಟಾಗಿರ್ಬೇಕು, ಹುಷಾರಾಗಿರ್ಬೇಕು. ಬಾರ್ಡ್ರಲ್ಲಿದ್ದಾರೆಲ್ಲ ಮಲಗಲಿಕ್ಕಾಗೋಲ್ಲ, ಸೈನಿಕರು ಹುಷಾರಾಗಿರ್ಬೇಕು. ಡೇ ಒನ್ನಿಂದ ಪ್ರಾರಂಭ ಇದೆ, ಇನ್ನೂ ಮುಂದೆ ಕೂಡ ಇರ್ತೈತೆ. ಅವ್ರು ಹೇಳಿದ್ರಲ್ಲಿ ಸತ್ಯಾಂಶ ಇದೆ, ಅದರಲ್ಲಿ ಪ್ರಶ್ನೆ ಇಲ್ಲ, ಇದ್ದೇ ಇರ್ತದೆ, ಅದೇ ಪ್ರಶ್ನೆ ಇಲ್ಲ, ಇದ್ದೇ ಇರ್ತದೆ. ಮಾಡೇ ಮಾಡ್ತಾರೆ, ಅವ್ರು ಪ್ರಯತ್ನ ಮಾಡ್ತಾರೆ. ಬೇರೆ ರಾಜ್ಯದಲ್ಲಿ ಮಾಡಿದ ಉದಾಹರಣೆಗಳು ಸಾಕಷ್ಟು ಇದೆ, ಇಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ಹುಷಾರಾಗಿರ್ಬೇಕಷ್ಟೆ.
ಸರ್, ನಿಮ್ಮ ಪಕ್ಷ ಸರ್.
ಎಲ್ಲಿ ಎಲ್ಲಿ ಆಗಿದೆ ಇನ್ನೂ ಆಗಿಲ್ಲ, ನಾವು ಮಾಡೇ ಇಲ್ಲ, ಅಲ್ಲ ಇನ್ನೂ ಮಾಡೇ ಇಲ್ಲ. ಅದು ಅದು ಬಂದಾಗ ನೋಡೋಣ. ಆ ಸ್ಟೇಜ್ ಇನ್ನೂ ಬಂದೇ ಇಲ್ಲ, ಬಂದಾಗ ನೋಡೋದು. ಎ ಅಂದರೆ ಬಿ ಬಂದೇ ಬರ್ತೈತೆ, ಸಿನೂ ಬರ್ತೈತೆ. ಹಂಗೆ ಇದನ್ನು ಸಮೀಕ್ಷೆ ಮಾಡ್ಲಿಕ್ಕೆ ಹೋದಾಗ ಅದು ಬಂದೇ ಬರ್ತೈತೆ. ನಾವು ಮಾಡಿರೋದವರೆಲ್ಲ ಶೈಕ್ಷಣಿಕ, ಸಾಮಾಜಿಕ ಸ್ಥಿತಿಗತಿ ಅಧ್ಯಯನ ಅದು, ಅದರಲ್ಲಿ ಅದು ಕೂಡ ಕಾಲಮ್ ಇದೆ ಜಾತಿ, ಹೀಗಾಗಿ ಜಾತಿ ಬಂದೇ ಬರ್ತದೆ. ಇನ್ನೂ ಆಗೇ ಇಲ್ಲ ಅದು, ಈಗ ಮಾಡ್ಲಿಕ್ಕೆ ಇನ್ನೂ ಆರು ತಿಂಗಳು ಆಗ್ಬೋದು, ಒಂದು ವರ್ಷ ಆಗ್ಬೋದು. ಆವಾಗ ಸ್ಪಷ್ಟ ಅಲ್ಲ, ಅದನ್ನೇ ಹೇಳಿದಲ್ಲ, ಇನ್ನೂ ನಾವು ಫೈನಲ್ ಸ್ಟೇಜಿಗೆ ಬಂದೇ ಇಲ್ಲ.
ಸರ್ ಈಗ.
ಬಂದಾಗ ಇದ್ರ ಬಗ್ಗೆ ಉತ್ತರ ಕೊಡ್ತೀವಿ. ಅದೇ ಏನೋ ಅದು ವಿಷಯ ತೋದಿಲ್ಲ, ತೋದ್ಮ್ಯಾಗ ಹೇಳ್ತೀನಿ ನಿಮಗೆ, ತೋದ್ಮ್ಯಾಗ.